Narayanappa garden ನಮ್ಮ ಸರ್ವಶಕ್ತಿ ವಿದ್ಯಾಗಣಪತಿ ಮಂಡಳಿಯ ಅಧ್ಯಕ್ಷರಾದ ಮಂಜುನಾಥ್ ಅವರು ಮತ್ತು ಅವರ ಎಲ್ಲ ಸ್ನೇಹಿತರು ಇಪ್ಪತ್ತ್ಮೂರು ವರ್ಷಗಳಿಂದ ಅಣ್ಣಮ್ಮ ದೇವತೆಯನ್ನು ಇಲ್ಲಿ ಕರೆಸಿ ಕಾರ್ಯಕ್ರಮ ಮಾಡಿ ಮತ್ತು ಅದೇ ರೀತಿ ಆರ್ಕೆಸ್ಟ್ರಾ ಮತ್ತು ಇನ್ನಿತರ ಚಟುವಟಿಕೆಗಳು, ಎಂಟರ್ಟೈನ್ಮೆಂಟು. ಮತ್ತು ಈ ಬಾರಿ ಒಂದೇ ಒಂದು ದಿವ್ಸಕ್ಕೆ ಮಾಡಿದ್ದಾರೆ, ರಿಸ್ಟ್ರಿಕ್ಟ್ ಮಾಡಿ ಇವತ್ತು ಎಲ್ಲರಿಗೂ ದರ್ಶನ ಮಾಡುವಂಥ ಅವಕಾಶ ಮಾಡಿಕೊಟ್ಟು ಇಲ್ಲಿ ಭೋಜನದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಎಲ್ಲ ನಿಮಗೆ ಎಲ್ಲ ಸ್ವಾಮಿ ಮತ್ತು ಎಲ್ಲ ತಂಡಕ್ಕೆ ಒಳ್ಳೆಯದಾಗಲಿ.
ನಮ್ಮ ಕೂಡ್ಸಿದ್ದಾರೆ. ನಮ್ಮ ಗ್ರಾಮ ಇಪ್ಪತ್ಮೂರನೇ ವರ್ಷ. ಇಪ್ಪತ್ತ್ಮೂರನೇ ವರ್ಷ. ನಾನು ವಿಶೇಷವಾಗಿ ನಮ್ಮ ಮಂಜುನಾಥ್ ಅಣ್ಣ ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. ಪ್ರತಿ ವರ್ಷ ಭಾಳ ಅದ್ಧೂರಿಯಾಗಿ ಇಲ್ಲಿ ನೋಡ್ಬೋದು ನೀವು, ಸಾವಿರಾರು ಜನ ಜನರು ಬಂದಿದ್ದಾರೆ. ಊಟ ನೋಡಿ, ಅನ್ನಮ್ಮ ಏನಕ್ಕೆ ಇಡೋದು ಅಂದರೆ ಇದು ನಮ್ಮ ಸಂಸ್ಕೃತಿ, ನಮ್ಮ ನಾಡು, ಬೆಳೆ, ಒಳ್ಳೆ ಆರೋಗ್ಯ ಇರಲಿ ನಮ್ಮ ಊರಿಗೆ, ನಮ್ಮ ಮಕ್ಕಳಿಗೆ ಅಂತ. ಅದೇ ರೀತಿ ಆ ದೇವ್ರಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ. ನನ್ನ ಪರವಾಗಿ, ಜನರ ಪರವಾಗಿ, ನಮ್ಮ ತಂದೆ Ramalingareddy ಪರವಾಗಿ ನಾವು ಮತ್ತೊಮ್ಮೆ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಎಚ್ ಡಿ ಮಂಜುನಾಥ್ ಅವ್ರಿಗೆ. Thank you.